ಬಡ ಬಡ ರೊಟ್ಟಿ ಆತು, ತೆಗೆದು ಬಿಡೋಣ. ಅಕ್ಕ, ರೊಟ್ಟಿ ಮಾಡೋದಾತ? ಹ್ಞೂ, ಆತು ಬಾಸಮ್ಮ. ಮಣ್ಣಿನ ಹಂಚ್ ತಗೊಂಡಿಲ್ಲ ಈಗ ರೊಟ್ಟಿ ಚಲೋ ಬರ್ತಾವೇನು? ಏನ ಈಗ ಮೊದಲೆಲ್ಲ ಬಳಸ್ತಿದ್ರು, ಮತ್ತು ಅದು ಈಗ ಒಂದು ಮನೆ ಹೊಸ ಥರ ಆಗೈತೆ ಎಲ್ಲಾರು. ಮೊದ್ಲು ಮಣ್ಣಿನ ಮಡಕಿನ ಅಂದ್ರೆ ಬಳಸ್ತಿದ್ರು ಎಲ್ಲರೂ, ರೇಟು ಕಮ್ಮಿ ಇತ್ತು. ಈಗ ಬಳಸೋದು ಬಿಟ್ಟು ಮತ್ತೆ ಬಳಸಾಕತ್ತಾರ. ಅವರ ಏನು ತುಟ್ಟಿ ಆಗ್ಯಾವ ಯವ್ವ ಈಗ. ಹೌದು ನೋಡ ಅಕ್ಕ, ಅದನ್ನು ಆನ್ಲೈನಾಗೆಲ್ಲ ಎಂತ ಎಷ್ಟೆಷ್ಟು ರೇಟ್ ಅದಾವ ಅವಕ್ಕೆ. ಹಿಡಿಕಿ ಗಿಡಿಕಿ ಮಾಡ್ಯಾರ, ಆ ನೀರಿನ ಗಡಿಗಿನ ಆಟ ನೆಲ್ಲಿ ಗಿಲ್ಲಿ ಹೆಚ್ಚು ಮಾಡ್ಯಾರ. ಐದೈದು ನೂರು ರೂಪಾಯಿ ಹೇಳ್ತಾರ ಅವಕ್ಕೆ. ಒಂದೊಂದು ಕೊಡಪಾನ ಹಿಡಿಯಂಗಿಲ್ಲ ಯವ್ವ. ಪಲ್ಯ ಏನು ಮಾಡಿ ಅಕ್ಕ? ಏನಿಲ್ಲ, ಬ್ಯಾಳೆ ಮಾಡಿದ್ ಬಾ. ಹ್ಮ್, ಹೌದಾ, ಚಲೋ ಆತು ಬಿಡಕ್ಕ. ಇವತ್ತು ಹೆಂಗೂ ಬುಧವಾರ, ಜಾಗ ಲೇಟಾಗಿ ಮಾಡಿದ್ರಕತಿ. ಇವತ್ತು ದೇವ್ರ ಪೂಜೆಗೆ ರಜೆ ಹಾಕ್ಬಿಡೋಣ ಬೆಳಗ್ಗೆ. ಸಾಕು, ತೆಗೆದು ಬಿಡ್ಲೆಲ್ಲ ರೊಟ್ಟಿನ? ಸಾಕು ತಗೋಕ, ಎಲ್ಲರಿಗೂ ಎರಡು ಹಾಕವಲ್ಲ. ಅನ್ನ ಐತೆ, ಸಾರು ಐತಲ್ಲ. ಒಂಚೂರು ಮೊಸರಿಗೆ ಹೆಪ್ಪ ಹಾಕಿದ್ದೆ, ಮೊಸರು ಅದೇ ಹೆಚ್ಕೊಂಡು ತಿಂತಾರೆ. ಹಂಗಾರೆ ಬಿಟ್ಟು ಬಿಡ್ತೈತೆ, ಸಾಕು. ಮತ್ತು ಅತ್ತೆಯರು ಏನು ಮಾಡಕತ್ತಾರ? ಏನಿಲ್ಲ ಹೇಳಕ್ಕ, ನಾವಾಗ ಹೊರಗೆ ಹೋಗ್ಬೇಕಾರ ಒಂದು ಲೋಟ ರಾಗಿದ ತಗೊಂಡು ಹೋಗಿ ಕೊಟ್ಟಿದ್ನೆ, ಕುಡಿದು ಕುತ್ಕೊಂಡಿದ್ರು. ನಾ ಹಿಂದೆ ಹೋಗಿದ್ದೆ, ಪಾತ್ರೆ ತೊಳ್ಕೊಂಬಂದೆ. ಪಾತ್ರೆ ತೊಳೆದು ಅದೆಲ್ಲ ಓಟು ತಿಕ್ಕಿ ತೊಳೆದು ಬಂದೆ ಕಲ್ಲೆಲ್ಲ. ಸರಿ ವಾ, ಹಂಗಾರೆ ಎಲ್ಲರಿಗೂ ಊಟಕ್ಕೆ ಕರೆದು ಬಿಡದೇನು? ಹ್ಞೂ ಯಾಕಾದ್ರ ಮೊದ್ಲು ಇವೆರಡು ಹುಡುಗರಿಗೆ ಹಾಕಿ ಕಳ್ಸನ್. ಇವು ಹಠ ಮಾಡ್ತಾವ ಅಲ್ಲಿ ಕುಂತಾಗ, ಅವ್ರ ಅಪ್ಪರ ಕುಂತಾಗ. ಅವ್ರಿಗೇನಾರ ಅಂದ ಕೂಡಲೇ ಅವ್ರಿಗೆ ಸಿಟ್ಟು ಬರ್ತೈತಿ. ಇಲ್ಲೇ ಅಡ್ಗೆ ಮನೆಗೆ ಹಾಕವಕ್ಕೆ.
ರೊಟ್ಟಿ ಆದ್ವೇನ್ರಿ ಅತ್ತಿಗೇರ?
ಹ್ಞೂ ರೀ ಅಣ್ಣಾರ, ಅದು ತಡ್ರಿ. ಸುಮ್ಮ ಅವ್ರಿಗೆ ಹಚ್ಚಿ ಕೊಟ್ಬಿಡೋಣ ಆಗಣಗ. ಅವಸರ ಐತೇನ್ರಿ ನಿಮಗೆ? ಮೊದ್ಲ ಎರಡು ಹುಡುಗರಿಗೆ ಹಾಕಿ ಕಳಿಸ್ಬೇಕಂತ ಮಾಡಿದ್ನ.
ಏ ಇಲ್ಲ ಕೊಡು, ಕೆಲಸ ಐತಿ ಸ್ವಲ್ಪ, ಹೋಗ್ಬೇಕು ನಾ ಲಗುನ. ಕಡೆಗೆ ಬಿಸಿಲು ಹತ್ತತಿ, ಹೋಗಾಕ ಬ್ಯಾಸರ್ಕತಿ ಆ ಸೈಕಲ್ ತೂಕಂತ.
ಆತು ತಡ್ರಿ, ನಿಮ್ಗೆ ಹಾಕಿ ಕೊಡ್ತೆ.
ಏನು ಮಾಡಿರಿ ಪಲ್ಯನ?
ಅಕ್ಕ ಮಾಡ್ಯಾಳ್ರಿ, ಬ್ಯಾಳೆ ಪಲ್ಯ ಮಾಡ್ಯಾಳ, ರೊಟ್ಟಿ, ಸಾರು ಐತಿ, ಅನ್ನ ಐತಿ.
ಆತಾತ್, ಒಂದು ಎರಡು ರೊಟ್ಟಿ ಕೊಟ್ಬಿಡು. ಅಯ್ಯಯ್ಯ, ನೀ ಮೂರು ತಾಸು ಮಾಡಬೇಡ, ಏ ಬಡ ಬಡ ಕೊಡು. ಕೈಯಾಗಾರ ಕೊಡೋತ ಪಲ್ಯ ಹೆಚ್ಚಿ ಸಾಕು, ನಡೀತೈತೆ ನಮಗೇನು.
ಉಯ್ಯ ತಡ್ರಿ, ನಿಮಗೆ ಅಂತ ಅವಸರ ತೋರಿ.
ಹ್ಞೂ, ಗಮ್ ಅಂತ ವಾಸನೆ ಬರ್ತೈತಲ್ರಿ ಅತ್ತಿಗೇರ. ನೀವು ಮಾಡಿರಂದ್ರೆ ಕೇಳೋದ ಬೇಡ ತಗೋರಿ.
ಏ ನೀವು ಹಂಗೆ ಅನ್ಬೇಡ್ರಿ, ಪಾಪ ಸುಮಾನು ಚಲೋ ಮಾಡ್ತಾ, ಮತ್ತು ಬೇಜಾರಾಗಲ್ಲೇನ್ರಿ ಆಕಿಗೆ? ಏ ಇಲ್ಲವಾ ಯಾಕ, ಅದಕ್ಕೇನು ಗುಣಕ್ಕೆ ಮತ್ಸರ ಇಲ್ಲ ಅಂತಾರೆ. ನೀನು ಚಲೋ ಮಾಡ್ತೀನಿ, ನಾನೇ ಹೇಳ್ತೀನಲ್ಲ ಅವ್ರಿಗೆ. ನಾ ಏನು ಮಾಡಿದ್ರು ಚಲೋ ಅನ್ಸಲ್ಲ, ಸುಮ್ಮನೆ ಇರ್ನಿ.
ಮಸ್ತ್ ಆಗೈತೆ ನೋಡ್ರಿ ಅತ್ತಿಗೇರ, ಮಸ್ತ್. ಬರೀ ಹಿಂಗೆ ಬೆಳ್ಳುಳ್ಳಿ ಇಷ್ಟ ಹಾಕಿ ಮಾಡಿರೋದಿಲ್ಲ, ಭಾರಿ ಟೇಸ್ಟ್ ಆಕೈತಿ. ಅವನು ಹಿಂಗೆ ಮಾಡ್ತಿದ್ಲು.
ಯಪ್ಪ, ಅಂತೂ ನಮ್ಮ ಮಾವ ಮಾಡ್ದಂಗೈತಿ ಅಂತ ಅಕ್ಕ ಮಾಡಿದ್ದಾರೆ ಒಪ್ಕೊಂಡ್ರಲ್ಲ.
ಏನು ಅಯ್ಯೋ.
ಇನ್ನೊಂದು ರೊಟ್ಟಿ ಕೊಡು ಸುಮ್ಮ.
ಸಾಕ್ರಿ ಅತ್ತಿಗೇರ, ಎರಡು ರೊಟ್ಟಿ ಹಾಕಿದ್ಲು ಸಾಕು.
ಮತ್ತು ಅನ್ನ ಬೇಕಾ ಬೇಡ್ರಿ?
ಏ ಸಾಕುವ, ಈ ಬಿಸಿಲಿಗೆ ಊಟನ ಬೇಡ ಅನಿಸ್ತೈತಿ.
ಹಾಗಾದ್ರೆ ಸುಮ್ಮ ನಾನು ಕೆಲಸದ ಹೊರಗೆ ಹೋಗಿ ಬರ್ತಾನೆ. ಒಂದಿಟ್ಟಲ್ಲಿ ಪಂಚಾಯತಿ ಮಟ್ಟ ಹೋಗ್ಬೇಕು, ಹೋಗಿ ಬರ್ತಾನೆ. ಮತ್ತು ಬರಲಿಲ್ಲ ಬರಲಿಲ್ಲ ಅಂತ ಕೂತ್ಕೋಬೇಡ.
ಆತು ಹೋಗ್ರಿ. ಈಗ ಬ್ಯಾಳಿ ಪಲ್ಯ ಹೆಂಗೆ ಮಾಡ್ತೀನಿ? ಒಬ್ಬೊಬ್ರು ಎಳಕಾಗ ನೀರಾಗ ಮಾಡ್ತಾರೆ, ಒಬ್ಬೊಬ್ಬರು ಉದುರಾಗ ಮಾಡ್ತಾರೆ. ಉದುರು ಬ್ಯಾಳೆ ಅಂತಾರಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಸೊ ನಿನ್ನೆ ಹಾಕಿದ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಪಕ್ಕದ ಮನೆ ಅಕ್ಕಾರ ಜೊತೆಗೆ ಹರಟೆ ಮಾಡಿದ್ದು, ತಮಾಷೆ ಹೊಡೆದದ್ದು, ಹೀಗೆ ಸುಮ್ಮನೆ ಹಳ್ಳ್ಯಾಗ ಇವೆಲ್ಲ ನಡೀತಿರ್ತಾವೆ ರೀ. ಅಂದಂಗೆ ಇವತ್ತು ಬ್ಯಾಳೆ ಪಲ್ಯ ನೋಡಿರಿ. ಬ್ಯಾಳೆದ ಈ ದಾಲ್ ಹೇಳ್ಕೊಂಡು ಒಬ್ಬರು ಅಳ್ಬಳಕ್ನಂಗೆ ಮಾಡ್ತಾರೆ ರೀ, ಒಬ್ಬರು ಉದುರು ಉದುರು ಪೂರ್ತಿ ಬ್ಯಾಳೆ ಮಾಡ್ತಾರೆ, ಇನ್ನೊಬ್ರು ಅದ್ರಾಗ ಒಂಚೂರು ಮೆತ್ತಗೆ ಮಾಡ್ತಾರೆ. ನಾ ಹೆಂಗೆ ಮಾಡೇನಿ ಅಂತಂದ್ರೆ, ನಮ್ಮ ಮನ್ಯಾಗ ಅತ್ತಿ ಮಾವ ಅದಾರ ರೀ. ತೀರಾ ಗಟ್ಟಿ ಗಟ್ಟಿ ಬ್ಯಾಳೆ ಇದ್ರೆ ಈ ಬಿಸಿಲಿಗೆ ಅದಕ್ಕೆ ಹೊಟ್ಟೆ ತಡೆಯಲ್ಲ ಹೇಳಿ ಒಂದು ಕುದಿ ಒಂದು ಅರ್ಧ ತಾಸು ಬ್ಯಾಳೆ ನೆನೆಸಿ ಒಂದೇ ಕುದಿ ಬೇಯಿಸ್ಕೊಂಡ್ರಿ ಅಂದ್ರೆ ಸ್ವಲ್ಪ ಮೆತ್ತಗಾಗ್ತಿದ್ದಂಗೆ ಬಸ್ಕೊಂಡು ತಕೊಂಬಿಡ್ಬೇಕ್ರಿ. ಈರುಳ್ಳಿ ಹಾಕಿದ್ರೆ ಬ್ಯಾಸ್ಗೆ ಒಳಗೆ ಬಿಸಿಲಿನ ತಾಪಗೆ ಕೆಟ್ಟ ಹೋಗತ್ತೆ ರೀ. ಹಾಗಾಗಿ ಈಗ ನಾವೆಲ್ಲರ ಹೊರಗೆ ಹೋಗ್ಬೇಕಾದ್ರೆ ನಮ್ಮ ಕಡೆ ಬುತ್ತಿ ಕಟ್ಬೇಕಾದ್ರೆ ಬರೀ ಬೆಳ್ಳುಳ್ಳಿ ಹಾಕಿ ಮಾಡ್ತಾರೆ. ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡು ಜಜ್ಕೋರಿ. ಜಜ್ಕೊಂಡು ಒಗ್ಗರಣೆಗೆ ಸಾಸ್ವೆ ಹಾಕ್ರಿ, ಜೀರಿಗೆ ಹಾಕ್ರಿ. ಇಲ್ಲ ಜೀರಿಗೆ ಹಾಕದೇ ಇದ್ರೆ ಆಮೇಲೆ ಸಾಂಬಾರು ಪುಡಿ ಹಾಕ್ತೇವಲ್ರಿ, ನಡಿತೈತಿ. ಹಾಗೆ ಬೆಳ್ಳುಳ್ಳಿ ಹಾಕಿ ನಿಮಗೆ ಒಣ ಖಾರ ಜೊತೆ ಹಸಿಮೆಣಸು ಬೇಕಾದ್ರೆ ಒಂದು ಎರಡು ಎಸಳು ಹಸಿಮೆಣಸು ಹಾಕ್ರಿ, ಒಣ ಖಾರ, ಅರ್ಶಿನ ಪುಡಿ ಹಾಕ್ರಿ, ಉಪ್ಪು ಹಾಕ್ರಿ, ಬೆಲ್ಲ ಹಾಕ್ರಿ, ಹುಣಸೆ ಹುಳಿ ಹಾಕ್ರಿ. ಜಾಸ್ತಿ ನೀರು ಹಾಕಬೇಡ್ರಿ. ಕಡೆಗೆ ಕರಿಬೇವು ಕೊತ್ತಂಬರಿ ಹಾಕಿ, ಬ್ಯಾಳೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡಿರಿ. ಅಂದ್ರೆ ಅದು ಹೊತ್ತೈತಿ ನೀರಿಲ್ಲದಕ್ಕೆ, ಹಂಗೆ ಕೈ ಆಡಿಸ್ರಿ. ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತಿ. ಉಪ್ಪು ಹುಳಿ ಖಾರ ಚಂದಂಗೆ ಹಾಕ್ರಿ, ಮತ್ತು ಹಾಳಾಗೋದು ಇಲ್ರಿ. ಹೌದು ನೋಡಕ್ಕ, ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ಬೇಗ ಹಳಸೋದಿಲ್ಲ, ಚಲೋ ಆಕೈತಿ ಪಲ್ಯ. ಇದಿಷ್ಟು ಸಾಕಾಗತ್ತೇನಕ್ಕ ಎಲ್ಲರಿಗೆ? ಆಗವಲ್ದಾಗ ತೋ ಗಂಡು ಮಕ್ಳು ಊಟ ಮಾಡಲಿ, ಅತ್ತಿ ಮಾವರ್ದು ಹಾಕ್ಲಿ, ಕಡೆಗೆ ನಾವು ನೋಡೋಣಂತೆ. ಉಳಿದಿದ್ರೆ ಏನಾರ ಚಟ್ನಿ ಪುಡಿ ಏನಾರು ಹಾಕೊಂಡು ತಿನ್ನೋಣ, ಮತ್ತೇನು ಮಾಡ. ನಾ ಹಂಗೆ ಅಂದಾಜಲ್ಲೇ ಬೇಳೆ ಹಾಕಿದ್ನ ಬೆಳಗ್ಗೆ ಅವಸರದಕ್ಕೆ. ಹೌದಾ ಅಕ್ಕ? ಆತು. ಏ ಹುಡುಗರ, ಬರ್ರಿ ಊಟ ಮಾಡಿ ಬರ್ರಿ, ಬಡ ಬಡ ಊಟ ಮಾಡಿ ಹೋಗ್ರಿ.
ಹ್ಞೂ ಚಿಕ್ಕಮ್ಮ, ಬಂದ್ವಿ ತಡಿ. ಹ್ಞೂ ಬೇ ಯವ್ವ, ದೊಡ್ಡವ್ವ, ಬಂದ್ವಿ. ಏನ್ ಮಾಡಿರುವ ಉಣಾಕ?
ಏನಿಲ್ಲ, ಪ ಬ್ಯಾಳೆ ಪಲ್ಯ ಮಾಡ್ಯಾಳ ಅವ್ವ. ಬ್ಯಾಳೆ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡ್ಯಾಳ. ಊಟ ಮಾಡ್ರಿ, ಅನ್ನ ಐತಿ, ಸಾರು ಐತಿ.
ಹೋಗಬೇವ, ನಮ್ಗೆ ತಿಂಡಿ ಬೇಕು. ನೀ ಬೆಳ ಬೆಳಗ್ಗೆ ಎದ್ದು ರೊಟ್ಟಿ ತಿನ್ನು ಅಂತ ಹೇಳ್ಬೇಡ.
ಏ ಪುಟಿ, ಈಗಿನ ಮಕ್ಕಳು ಹಿಂಗೆ ನೋಡು. ನಮ್ಮ ಕಾಲದಾಗೆಲ್ಲ ಬೆಳಗ್ಗೆ ಎದ್ದು ರೊಟ್ಟಿ ಬ್ಯಾಳೆ ಕೊಡೋರು ನಮಗೆ, ಗಟ್ಟಿ ಅಕ್ಕವು ಹೇಳಿ ಹುಡುಗರು. ಏನು ನಿಮ್ಮಂಗೆ ಚಾಕ್ಲೇಟ ಬಿಸ್ಕೆಟ ಇಂಥದ್ದೇನೂ ಇದ್ದಿಲ್ಲ. ಸುಮ್ಮನೆ ಊಟ ಒಂದೊಂದು ರೊಟ್ಟಿ ತಿನ್ನಿರಿ, ಕಡೆಗೆ ಏನಾರು ಕೊಡ್ತೇನೆ ಬ್ಯಾಳೆ ಹೆಚ್ಕೊಂಡು. ಬ್ಯಾಳೆ ಒಳ್ಳೇದು ಆರೋಗ್ಯಕ್ಕೆ. ಎಂಥ ಚಲೋ ಮಾಡಿದ್ರು ತಿನ್ನೋಕೊಲ್ದಾಕಿರಿ ನೋಡಿ ರೊಟ್ಟಿನ. ತಿಂಡಿ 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 ಅಂತೀರಿ. ಈ ಬಿಸಿಲಿಗೆ ಅದಕ್ಕೂ ಎಣ್ಣೆದು ಬೇಡ.
ಬಾರೆ ಪುಟಾಣಿ, ಈ ಅಜ್ಜಿ ಹತ್ರ ಇವ್ರು ನಮ್ಮ ಮಾತೆಲ್ಲ ಕೇಳಲ್ಲ. ಅಜ್ಜಿ ಹತ್ರ ಹೇಳಿದ್ರೆ ಹ್ಮ್, ಅಜ್ಜಿ ಮಾಡಿಸ್ಕೊಡ್ತಾಳ.
ಎಂಥದ್ದು ತಮ್ಮ, ಏನು ಹೇಳ್ತಿದ್ದೆ ಈಕಿಗೆ?
ಏನಿಲ್ಲ ಬೇವ, ನಾವು ಕಡೆಗೆ ಬರ್ತೇವೆ ಊಟಕ್ಕೆ, ನಮಗೆ ಹಸಿವಿಲ್ಲ ಈಗ, ಅಜ್ಜಿ ಹತ್ರ ಹೋಗ್ಬೇಕು.
ಹಾಂ, ಅಜ್ಜಿ ಹತ್ರ ಹೋಗಿ ಹೇಳಿದ್ರೆ ಏನಾರ ಮಾಡಿಕೊಡು ಅಂತಾಳ ಅಜ್ಜಿ, ಮಾಡಿಕೊಡ್ತಾರ ಅಂತ ಮಾತಾಡಕತ್ತಾರ ಅವ್ರು.
ಅಯ್ಯೋ ಇನ್ನು ನಮ್ಮ ಮೌನ ಕಿವಿಯರೇ ಅಂತ ಕೇಳೇ ಬಿಡುತ್ತೆ ನೋಡು.
ನೋಡ್ಲಕ್ಕ, ಇವತ್ತು ಇವ್ರು ಹ್ಯಾಂಗೆ ತಿಂಡಿ ಮಾಡಿಸ್ಕೊಂಡು ತಿಂದು ಹೋಗಾರ. ರೊಟ್ಟಿನ ತಿಂದು ಹೋಗ್ಬೇಕು ಸಾಲೆ, ಇಲ್ಲ ಉಪವಾಸ ಹೋಗ್ರಿ.
ಏ ಪುಟಿ, ಎಷ್ಟಕ್ಕೆಲ್ಲ ಅಳಬೇಡ, ಸುಮ್ಮನೆ. ನಾನು ನಂಗೆ ಊಟ ಬೇಡ, ನಾ ರೊಟ್ಟಿ ತಿನ್ನಲ್ಲ, ನಡಿ ಹೋಗೋಣ ಹೊರಗೆ. ಖುಷಿ ಆಗ್ತೆ, ಶಾಲೆಗೆ ಮಧ್ಯಾಹ್ನ ಕೊಡ್ತಾರ ಊಟನ.
ನಡ್ರಿ ಇಬ್ರು ಹೊರಗೆ ನಡ್ರಿ, ಹೋಗ್ರಿ. ಯಾವಾಗ ಹೊಟ್ಟೆ ಹಸಿತಿಲ್ಲ ಅವಾಗ ಬರ್ರಿ.
ಇದೇನು ಎದುರಿಸ್ತೋಕ್ ಹೋದ್ರೆ ಹಿಂಗೆ ಹೇಳ್ತಾಳ ಅವ್ವ. ಈ ಬಾರಿ ಹೋಗೋಣ, ಮತ್ತೀಗ ವಾಪಸ್ ರೊಟ್ಟಿ ತಿನ್ನಕ್ ಹೋದ್ರೆ ನಮಗ ಅಸಹ್ಯ. ಹೋಗೋಣ ಬಾ.
ನೋಡಕ್ಕ, ಅವ್ರು ಇಟ್ಟಿಟ್ಟದಾರ ಎಂಥ ಹೆದರಿಕೆ ತೋರಿಸ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ಅವ್ವ ಅಪ್ಪ ಹೇಳ್ದಾಗ ಕೇಳ್ತಿದ್ವಿ. ಇವು ಏನು ಈಗ ಒಂದೊಂದು ಅದಾವ, ಅದು ಎಷ್ಟು ನಾಟಕ ಮಾಡ್ತಾವೆ. ಹೋಲ್ ಬಿಡ, ಹೊಟ್ಟೆ ಹಸ್ರು ಬರ್ತಾರೆ ಈಗ. ಏನು ಮಾಡಾಕತ್ತೀರವ ಅತ್ತಿ ಸು ಅಕ್ಕ ತಂಗಿಯರು? ಏನಿಲ್ಲ ಬರ್ರಿ ಅತ್ತೀರ, ನಾನು ಹೋಗಿ ಬಾಂಡೆ ಅದೆಲ್ಲ ತಿಕ್ಕಿ ತೊಕೊಂಬಂದೆ ರೀ. ಅಕ್ಕ ಬೆಳೆ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ಲು. ಇವ್ರೇನ ಪಂಚಾಯತಿಗೆ ಹೋಗ್ತೀನಿ ಅಂತ ಹೋದ್ರ, ರೊಟ್ಟಿ ತಿಂದು ಹೋದ್ರ ಅವರು. ಹುಡುಗರು ಬಂದಿದ್ವು, ರೊಟ್ಟಿ ತಿನ್ರಿ ಅಂದ್ರೆ ತಿಂಡಿ ಬೇಕು ಅಂದ್ರೆ ಅದಕ್ಕೆ ಬೈದು ಕಳಿಸಿದ್ವಿ. ಏ ಪಾಪ, ಏನಾರ ಮಾಡಿಕೊಡ್ತಾವ ನಾವಕ್ಕೆ. ಅತ್ತೇರ ಸುಮ್ಮನೆ ಇರ್ರಿ, ಅವ್ರು ಹಂಗೆ ರೊಟ್ಟಿನ ತಿನ್ನಂಗಿಲ್ಲ, ಬರೀ ತಿಂಡಿ ಬಿಡ್ತಾರೆ. ಬ್ಯಾಳಿ ಎಂತ ಚಲೋ ಆಗೈತೆ ಹೇಳಿದ್ರು ನಾಗಣ್ಣವ್ರು. ತಿನ್ರಿ ಅಂದ್ರೆ ಅಜ್ಜಿ ಹತ್ರ ಹೋಗ್ತವೇನ್ರಿ. ಅದಕ್ಕೆ ಅಜ್ಜಿ ಕೂಡ ಹೇಳ್ಸಾಕ ಹೇಳಿ ಬೈದ್ನ. ಆಕಿ ಪುಟ್ಟಿ ಅತ್ತಂಗೆ ನಾಟಕ ಮಾಡಿದ್ಲ, ಅವ್ನು ಕರ್ಕೊಂಡು ಹೋಗ್ಯಾನ ಹೊರಗೆ. ಸಣ್ಣವಲ್ಲ ಹೋಗಲ್ತಾವ, ಹಂಗೆ ಹಠ ಮಾಡ್ತಾರೆ. ಒಂದೀಟು ಬಿಸಿ ರೊಟ್ಟಿಗೆ ತುಪ್ಪ ಅದು ಹಚ್ಚಿ ಬ್ಯಾಳೆ ಹಚ್ಚಿ ಸವರಿ ಸುತ್ತ ಕೊಡ್ರಿ, ಸುಳಿ ಮಾಡ್ಕೊಂಡು ತಿಂದು ನಡೆದು ಬಿಡ್ತಾರೆ. ಅಯ್ಯಯ್ಯ ಅತ್ತಿಯರ, ಅವ್ರೇನು ಸಣ್ಣರ ಬಿಡ್ರಿ, ಅವ ಎರಡನೇ ಕ್ಲಾಸು ಒಂದನೇ ಕ್ಲಾಸು, ಸುಳಿ ಸುತ್ತ ಕೊಡೋಕೇನೋ ರೀ. ಹಂಗೆ ಅನ್ಬಾರ್ದವ, ಮಕ್ಳು ಎಷ್ಟು ದೊಡ್ಡವರಾದರೂ ತಾಯಿಗಳಿಗೆ ಸಣ್ಣವ್ರು ಅವ್ರು. ಹಠ ಮಾಡ್ರೆ ಉಪವಾಸ ಹೋಕ್ಕವು, ಸುತ್ತ ಕೊಟ್ಬಿಡ್ರಿ. ಹ್ಞೂ ಆತು ಬಿಡ್ರಿ ಅತ್ತೀರ, ನೀವು ಹೇಳಿದ ಮುಗೀತು. ನಿಮಗೆ ಊಟಕ್ಕೆ ಹಚ್ಚಿ ಕೊಡ್ಬೇಕ್ರಿ. ಹ್ಞೂ ತಡೆ ಒಂದಿಟ್ಟು ತಡದು ಊಟ ಮಾಡ್ತೀನವ. ಇವನು ಹೋದ ಆಫೀಸ್ಗೆ, ಏನೋ ಅರ್ಜೆಂಟ್ ಕೆಲಸ ಐತಿ ಹೇಳಿ. ಹಾಗೆ ಒಳಗದಾರ ಬೇ ಹೇಳ್ಬಿಡು ಅವ್ರಿಗೆ, ನಾಳೆ ಹೊರಗೆ ನಾಷ್ಟ ಮಾಡ್ಕತ್ತೆ ಅಂದೆ. ಮೂವರು ಒಟ್ಟಿಗೆ ಊಟ ಮಾಡಿದ್ರಾತು. ನೀವು ಇದು ಅಡುಗೆ ಮನೆ ಚಾಕ್ ಮಾಡ್ಕೊಂಡು ಬರ್ರಿ. ಆತು ರೀ ಅತ್ತೀರ. ಹ್ಞೂ ಅಕ್ಕ, ನೀ ಎಲ್ಲ ಅಲ್ಲೇ ತಗೊಂಡು ಹೋಗ್ಬಿಡು ಪಡ್ಸಾಲಿಗೆ, ಪಲ್ಯ ರೊಟ್ಟಿ ಇದೆಲ್ಲ ತಗೊಂಡು ಹೋಗಿಟ್ಟು ಕೈ ಎತ್ತು ಹಾಕೊಂಬಿಡು. ನಾ ಅಷ್ಟೊತ್ತಿಗೆ ಒಲೆ ಮುಂದೆಲ್ಲ ಕಸ ಗುಡ್ಸಿ ಎಲ್ಲ ಇದು ಮಾಡಿ ಬಂದ್ಬಿಡ್ತೆ. ನೋಡಿರಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಬ್ಯಾಳೆ ಪಲ್ಯ ನಮಗೆ ಇಷ್ಟ ಆದ್ರೆ ರೊಟ್ಟಿ ಮತ್ತು ನಾವು ಒಲೆ ಬದಲಾಯಿಸೀವ್ರಿ. ಈ ಒಲೆ ಬಗ್ಗೆ ಯಾರೂ ಕಮೆಂಟ್ ಮಾಡಲೇ ಇಲ್ಲ. ಒಲೆ ಚಲೋ ಐತಿಲ್ಲ ಹೇಳ್ರಿ, ಕಮೆಂಟ್ ಮಾಡಿರಿ ಹೆಂಗೈತೆ ಅಂಥೇಳಿ. ಮತ್ತು ನನ್ನ ನಮ್ಮ ತಂಗಿ ಬಾಂಧವ್ಯಕ್ಕೆ ಹೊಂದಾಣಿಕೆಗೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.